ನಾಯಕರು ಆದಂಥ ಶಿವನಗೌಡ ಸಚ್ ಇವರಿಗೆ ಚನ್ನಬಸವನಗೌಡ ಇವರು ಸ್ವಾಗತವನ್ನು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕು. ಮತ್ತೋರ್ವ ಅತಿಥಿಯಾಗಿರ್ತಕ್ಕಂಥ T A P M C ಅಧ್ಯಕ್ಷರು ಹಾಗೂ ಭಾಜಪ ಮುಖಂಡರಾದಂಥ ತಿಮ್ಮರೆಡ್ಡಿ ಅಣ್ಣನವರಿಗೆ ನಾಗರಾಜ್ ಇವರು ಸ್ವಾಗತವನ್ನು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ಹಾಗೂ ಹಿರಿಯ ನಾಯಕರು ಕಾಂಗ್ರೆಸ್ ಮುಖಂಡರಾದಂಥ ಬಾಲಸ್ವಾಮಿ ಅಣ್ಣ ಇವರಿಗೆ ಗಿರಿನಾಯಕ್ ಇವರು ಪುಷ್ಪವನ್ನು ನೀಡುವ ಮೂಲಕ ಸ್ವಾಗತವನ್ನು ಕೋರಬೇಕು. ಕಾಂಗ್ರೆಸ್ನ ಹಿರಿಯ ನಾಯಕರು ಆಗಿರ್ತಕ್ಕಂಥ ಖಾಲಿದ್ ಗುರು ಇವರಿಗೆ ವಿಜಯಕುಮಾರ್ ಸ್ವಾಮಿಯವರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ನೂತನವಾಗಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಗಿರ್ತಕ್ಕಂಥ ಜಂಬಣ್ಣ ನಿಲಗಲ್ ಬಿ ಜೆ ಪಿ ದೇವದುರ್ಗ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಭೀಮಣ್ಣ ಮುದು ಮುದುಗಲ್ ಇವರು ಕೂಡ ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ.
ಅಂಬರೀಷ್ ಮುಷ್ಟು.
ಕಾಂಗ್ರೆಸ್ ಮುಖಂಡರು ಹಾಗೂ ನಮ್ಮ ಸುಭಾಷ್ ನಾಯಕ್ ಇವರಿಗೆ ಪುಷ್ಪವನ್ನು ನೀಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕು. ನೂತನ ಬಿ ಜೆ ಪಿ ಉಪಾಧ್ಯಕ್ಷರು ಹಾಗೂ ಬಿ ಜೆ ಪಿಯ ನಿಕಟಪೂರ್ವ ಅಧ್ಯಕ್ಷರು ಮಲ್ಲಿಕಾರ್ಜುನ ಜಕ್ಕಲದಿನ್ನಿ ಅವರಿಗೆ ಪುಷ್ಪವನ್ನು ನೀಡೋಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ಅತಿಥಿ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಹರಿಹರಗೌಡ ಪಾಟೀಲ್ ಇವರಿಗೂ ಕೂಡ ಅಮರೇಶ್ ಸಾಲಿಮಠ್ರಿಯವರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ನೂತನವಾಗಿ ತಾಲೂಕಾ ಪತ್ರಿಕಾ ಬಳಗದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ತಡ್ಕಲ್ ಇವರಿಗೆ ಮಾರಪ್ಪ ದೊಡ್ಡಮಣಿಯವರು ಪುಷ್ಪವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ಮೂಲಕ ಸ್ವಾಗತವನ್ನು ಕೋರಬೇಕು. ತಮ್ಮೆಲ್ಲರಿಗೂ ಜಟಾಯು ಕಣ್ಣು ಪತ್ರಿಕಾ ಬಳಗದವರಿಗೆ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಹಿರಿಯ ಪತ್ರಕರ್ತರಿಗೂ ಹಾಗೂ ಕಿರಿಯ ಪತ್ರಕರ್ತರಿಗೂ
ಕನ್ನಡಿಗರನ್ನ ಮತ್ತು ಕನ್ನಡಿಗರನ್ನ ಮತ್ತು ಪತ್ರಿಕಾ ಮಾಧ್ಯಮದವರನ್ನ ಸ್ವಾಗತ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರುವಂತಹ ಶ್ರೀ ಈರಣ್ಣ ನಾಯಕ್ ಕರಿಗುಡ್ಡ ಅವರಿಗೆ ವಂದಿಸುತ್ತಾ, ಈಗ ಈ ಒಂದು ಕಾರ್ಯಕ್ರಮದ ಮುಂದಿನ ಘಟ್ಟ ಉದ್ಘಾಟನಾ ಕಾರ್ಯಕ್ರಮ. ಉದ್ಘಾಟನಾ ಕಾರ್ಯಕ್ರಮವನ್ನ ಪತ್ರಿಕಾ ರಂಗದ ಭೀಷ್ಮ ಅವರಾಗಿರುವಂತಹ ಶ್ರೀ ಡಿ ವಿ ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮತ್ತು ಮಾಲಾರ್ಪಣೆಯನ್ನ ನೆರವೇರಿಸುವ ಮೂಲಕ ಪರಮ ಪೂಜ್ಯರು ಅಮೃತಾಸ್ತ್ರದಿಂದ ನೆರವೇರಿಸಿ, ಅದೇ ರೀತಿಯಾಗಿ ವೇದಿಕೆಯ ಮೇಲೆ ಉದ್ಘಾಟಕರ ಸ್ಥಾನವನ್ನು ಅಲಂಕರಿಸಿಕೊಂಡಿರುವಂತಹ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ.
ಮಾಲಾರ್ಪಣೆಯನ್ನ ಮಾಡುವುದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗಿದೆ. ತಮ್ಮೆಲ್ಲರ ಚಪ್ಪಾಳೆಗಳ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಘಟ್ಟವನ್ನು ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರಾದಿಯಾಗಿ ಎಲ್ಲ ವೇದಿಕೆಯ ಗೌರವಾನ್ವಿತ ಗಣ್ಯರಿಗೆ
ರಿಗೂ ಮತ್ತು ಅಭಿವೃದ್ಧಿ ಖ್ಯಾತಿ ಪಡೆದಿರತಕ್ಕಂಥ ನಮ್ಮ ಶಿವನಗೌಡ ಅಣ್ಣವರಿಗೂ ಮತ್ತು ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಬಲ್ಸಂ ಕೊಡ್ಲಿ ಅಣ್ಣವರಿಗೂ ಕೂಡ, ಅದೇ ರೀತಿ ನಮ್ಮ ತಿಮ್ಮಾರೆಡ್ಡಿ ಗೌಡರಿಗೂ ಕೂಡ, ಅದೇ ರೀತಿ ನಮ್ಮ ಖಾಲಿದ್ ಅಣ್ಣವರಿಗೂ ಮತ್ತು ಜಂಬಣ್ಣ ಅಣ್ಣವರಿಗೂ ಮತ್ತು ನಮ್ಮ ಆ, ಈ ಒಂದು ಪತ್ರಿಕೆ ಆ, ಒಂದು ಪ್ರಾರಂಭ ಮಾಡಬೇಕಾದ್ರೆ ನಾನು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳ ನನ್ನ ಆ, ಪತ್ರಿಕಾ ರಂಗದ ಜೊತೆಗೆ ಸಂಘಟನೆ ಕೂಡ ಜೊತೆ ಜೊತೆಯಾಗಿ ನಡೆಸ್ತೇನೆ. ನಿಟ್ಟಿನಲ್ಲಿ ನಮ್ಮ ವಿಜಯ ಕರ್ನಾಟಕ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷರ ಬೆಂಬಲವನ್ನು ಕೊಟ್ಟಂತ ತಮ್ಮೆಲ್ಲರಿಗೂ ಈ ಒಂದು ಮೂಲಕ ನಾನು ವಂದಿಸುತ್ತೇನೆ. ಈ ಒಂದು ಎಲ್ಲ ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ಸದಾ ನನಗೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನೆರಡು ಪ್ರಾಸ್ತಾವಿಕ ಭಾಷಣ ಮುಗಿಸ್ತೇನೆ. ಧನ್ಯವಾದ.
ಈಗ ಈ ಒಂದು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ನುಡಿದಿರುವಂತಹ ಪ್ರಧಾನ ಸಂಪಾದಕರು ಜಟಾಯು ಕಣ್ಣು ಪತ್ರಿಕೆಯ ಸಂಪಾದಕರಾಗಿರುವ ಶ್ರೀ ಸ್ವಾಮಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಈಗ ವೇದಿಕೆಯ ಮೇಲೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಮಾಜಿ ಸಚಿವರು ಹಾಗೂ ಹಿರಿಯರು ಶ್ರೀ ಕೆ ಶಿವನ ಸರ್ ಅವರಿಂದ ಪತ್ರಿಕೆ ಲೋಕಾರ್ಪಣೆ.
ಅದೇ ರೀತಿಯಾಗಿ ಪತ್ರಿಕೆಯ ಲೋಕಾರ್ಪಣೆ ಪರಮಪುರ ಈ ಒಂದು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶಟಸ್ಥಲ ಬ್ರಹ್ಮೆ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಮಹಾಸ್ವಾಮಿಗಳು ಅಮೃತಹಸ್ತದಿಂದ ಹಾಗೂ ಆಗಿರುವಂತಹ ಶ್ರೀ ಕೆ ಶಿವನಗೌಡ ನಾಯಕ್ ಸರ್ ಅವರಿಂದ ಮತ್ತು ಎಲ್ಲರ ಜೋರಾದ ಚಪ್ಪಾಳೆಗಳ ಮೂಲಕ ಜಟಾಯು ಕಣ್ಣು ಎನ್ನುವಂತಹ ಪತ್ರಿಕೆಯ ಲೋಕಾರ್ಪಣೆ. ಜಟಾಯು ಎನ್ನುವಂತಹ ಶ್ರದ್ಧೆ ಮತ್ತು ಜಟಾಯು ಪಕ್ಷಿ ಎನ್ನುವಂತ ಒಂದು ರಾಮಾಯಣದಲ್ಲಿ ಬರುವಂತ ಒಂದು ಪಕ್ಷಿಯ ಹೆಸರನ್ನ ಇಟ್ಟು ಶ್ರದ್ಧೆಗೆ ಮತ್ತು ಪ್ರಾಮಾಣಿಕತೆ. ಈಗ ಕ್ರಮದ ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ
ಶ್ರೀ ಶ್ರೀ ರು.